ನಿಮ್ಮ ನಿಮ್ಮ ನಂಬಿಕೆ, ನಿಮ್ಮ ನಿಮ್ಮ ಶ್ರದ್ಧೆಗಳ ಮೇಲೆ ಈ ಆಚರಣೆಗಳು ನಡೆಯುತ್ತವೆ ಅನ್ನೋದನ್ನು ಯಾರು ಮರಿಬಾರದು. ಆಚರಣೆ ಮಾಡಿದರೆ ಹೀಗೆ, ಆಚರಣೆ ಮಾಡದೇ ಇದ್ದರೆ ಏನೋ ಆಗುತ್ತೆ ಅನ್ನುವಂಥ ಭಯ ಯಾರೂ ಪಡಬೇಡಿ ವೀಕ್ಷಕರೇ. ಶಾಸ್ತ್ರದಲ್ಲಿ ಹೇಳಿರುವ ಹಾಗೆ ಆ ಗ್ರಹಣದ ವಿಧಿವಿಧಾನಗಳನ್ನ ಸಾಧ್ಯವಿದ್ದರೆ ಅದನ್ನು ಪಾಲಿಸ್ರಿ. ಈ ರಾಹುಗ್ರಸ್ತ ಚಂದ್ರಗ್ರಹಣ ನಾಳೆ ರವಿವಾರ ರಾತ್ರಿ 9:57ಕ್ಕೆ ಪ್ರಾರಂಭವಾಗಿ ಮಧ್ಯರಾತ್ರಿ 1 ಗಂಟೆ 27 ನಿಮಿಷಕ್ಕೆ ಮುಕ್ತಾಯವಾಗ್ತದೆ. ಶಕ್ತರಾಗಿರುವಂಥವರು, ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂಥವರು ಮಧ್ಯಾಹ್ನ 12:30 ಗಂಟೆಯವರೆಗೆ ನಾವು ಭೋಜನಾದಿಗಳನ್ನ ಮಾಡಬಹುದು. ಜನ ಅನಾರೋಗ್ಯವಾಗಿರುವಂಥವ್ರು ಇರ್ತಾರೆ, ಗರ್ಭಿಣಿಯರು, ಇವರೆಲ್ಲನೂ ಏನು ಮಾಡ್ಬೋದು ಅಂದ್ರೆ ಯಾವುದೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಸಾಯಂಕಾಲ 6 ಗಂಟೆ ತನಕ ಭೋಜನವನ್ನು ಮಾಡಬಹುದು. ಗ್ರಹಣ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆಗಳನ್ನು ಸಾಧ್ಯವಾದರೆ ತ್ಯಜಿಸಬೇಕು. ಅನಿವಾರ್ಯವಿದ್ದರೆ ಮಲಮೂತ್ರ ವಿಸರ್ಜನೆಯನ್ನು ಮಾಡಬಹುದು. ಇದನ್ನೆಲ್ಲರೂ ನೆನಪಿಟ್ಕೊಳ್ಳಿ. ಈ ಗ್ರಹಣ ಕೆಲವು ರಾಶಿಯವರಿಗೆ ಒಳ್ಳೆಯದನ್ನ, ಇನ್ನು ಕೆಲವು ರಾಶಿಯವರಿಗೆ ಕೆಟ್ಟದ್ದನ್ನ ಮಾಡುತ್ತೆ, ಅದು ಮಾತ್ರ ಸತ್ಯ. ಅಂತಹ ಯಾವ ರಾಶಿಯವರಿಗೆ ಈ ಗ್ರಹಣದ ದೋಷ ಹುಟ್ಕೊಳ್ಳುತ್ತೋ ಅವರು ಬೇರೆ ಏನೂ ಮಾಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಕೇವಲ ಈ ಒಂದು ಶ್ಲೋಕವನ್ನು ಬಿಳಿಯ ಹಾಳೆಯ ಮೇಲೆ ಬರೆದಿಟ್ಟುಕೊಂಡು ಗ್ರಹಣ ಪ್ರಾರಂಭದಿಂದ ಮುಗಿಯುವವರೆಗೆ ನಿಮ್ಮ ಹತ್ರ ಇಟ್ಕೊಂಡ್ರೆ ಸಾಕು, ಈ ಗ್ರಹಣದ ದೋಷ ಎಳ್ಳಷ್ಟು ನಿಮಗೆ ತಟ್ಟೋದಿಲ್ಲ ಅನ್ನೋದು ಮಾತ್ರ ಗ್ಯಾರಂಟಿ. ಸಾಧ್ಯವಿದ್ದಷ್ಟು ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಹೊರಗಡೆ ಬರಬೇಡ್ರಿ, ಆ ಗ್ರಹಣವನ್ನು ವೀಕ್ಷಣೆ ಮಾಡಕ್ಕೆ ಹೋಗ್ಬೇಡ್ರಿ, ಇಷ್ಟೇ.